ದೇವರುಗಳು ಇದ್ದಾರೋ ಇಲ್ಲವೋ ಅದು ಬೇರೆ ಪ್ರಶ್ನೆ. ಆದರೆ ಅಸಾಮಾನ್ಯ ಪರಿಕಲ್ಪನೆಗಳಂತೂ ದೇವಾನುದೇವತೆಗಳ ಹಿಂದೆ ಅಡಗಿವೆ. ಅದರಲ್ಲೂ ಗ್ರಾಮ ದೇವತೆಗಳ ಜಗತ್ತು, ಹಳ್ಳಿಯ ಪ್ರಪಂಚದ ಕುರಿತ ಸಿದ್ದಲಿಂಗಯ್ಯ ಅವರ ಹತ್ತಾರು ವರ್ಷಗಳ ಅಧ್ಯಯನವು ಹೊಸ ವಿಸ್ಮಯಗಳ ಲೋಕವನ್ನೇ ಪರಿಚಯಿಸುತ್ತದೆ. ಉದಾಹರಣೆಗೆ ಮಣ್ಣಮ್ಮ, ಸಂಪಿಗಮ್ಮ, ಮನೆಯಮ್ಮ ಇವುಗಳ ಜೊತೆಗೆ ಸೂರ್ಯನ ಬಿಸಿಲನ್ನೂ ಅಮ್ಮ ಎಂದು ಕರೆದು ಬಿಸಿಲಮ್ಮ ಮಾಡಿ ಕೂರಿಸಿದ್ದು ಗ್ರಾಮ ದೇವತೆಗಳ ಹುಟ್ಟು ಬೆಳವಣಿಗೆಯ ವಾಸ್ತವಕ್ಕೆ ಹಿಡಿದ ಕನ್ನಡಿಯಾಗಿದೆ. ಮನುಷ್ಯ ಭಯ ಮತ್ತು ಕುತೂಹಲ ಜೊತೆಗೆ ಸಂತೋಷಕ್ಕೆ ಕಾರಣವಾದ ಎಲ್ಲವೂ ಗ್ರಾಮ ದೇವತೆಗಳ ರೂಪ ತಳೆದಿರುವುದು ಊಹಿಸಬಹುದಾಗಿದೆ. ಇವೆಲ್ಲವೂ ಭಕ್ತರ ಮೈಮೇಲೆ ಬರುವ ಆವೇಶದಲ್ಲಿ ವ್ಯಕ್ತವಾಗಿವೆ. ಸರಳವಾಗಿ ಕಾಣುವ ಈ ದೇವರುಗಳು ಕವಿತೆಯ ಹಿಂದೆ ಸಿದ್ದಲಿಂಗಯ್ಯ ಅವರ ಅವತಾರಗಳು ಮತ್ತು ಗ್ರಾಮ ದೇವತೆಗಳು ಕೃತಿಗಳ ಅಧ್ಯಯನ, ಅನುಭವ, ಚಿಂತನೆಗಳ ಸಾರವೇ ಅಡಗಿವೆ. ಗ್ರಾಮ ದೇವತೆಗಳ ಕುರಿತ ಕತೆ, ದಂತಕತೆ, ಪುರಾಣ, ಆಚರಣೆಗಳನ್ನು ವಿಶ್ಲೇಷಿಸುವಲ್ಲಿ ಹೊಸ ಬಗೆಯ ದೃಷ್ಟಿಕೋನ ಇರುವುದು ಇಲ್ಲಿನ ವಿಶೇಷ. ಗ್ರಾಮ ದೇವತೆಗಳು ಜನಪದರ ಬದುಕಿನಲ್ಲಿ ಹಾಸುಹೊಕ್ಕಾಗಿದ್ದುದು ಮಾತ್ರವಲ್ಲದೆ ಸಾಮಾಜಿಕ ಬದುಕನ್ನು ನಿಯಂತ್ರಿಸುವ ಸಾಧನಗಳು ಆಗಿವೆ. ಹಾಗೆಯೇ ಇವೆಲ್ಲ ನಂಬಿಕೆ ಹಳ್ಳಿ ಹಳ್ಳಿಗಳಲ್ಲಿ ತುಂಬಿಕೊಂಡಿರುವ ಮೌಢ್ಯವಲ್ಲ, ಅದು ಒಂದು ಸಮಾಜದ ಚಿಂತನಾ ಕ್ರಮಕ್ಕೆ ಹಿಡಿದ ಕನ್ನಡಿ ಎಂಬುದನ್ನು ಇಲ್ಲಿ ಸಿದ್ಧಪಡಿಸಿ ತೋರಿಸಿರುವುದು ಒಂದು ಮಹತ್ವದ ಸಂಗತಿ. ಈ ದೇವರುಗಳು ಅಂದರೆ ಶಿವ, ವಿಷ್ಣು, ರಾಮ ಅಥವಾ ಕೃಷ್ಣನಂತಹ ಸಂಸ್ಕರಿಸಿದ ಶಾಸ್ತ್ರೀಯ ಹಿಂದೂ ದೇವತೆಗಳಲ್ಲ. ಅನಕ್ಷರಸ್ಥರಾದ ಹಳ್ಳಿಯ ಜನ ದೇವರನ್ನ ತಮ್ಮಲ್ಲಿಯೇ ಒಬ್ಬನನ್ನಾಗಿ ಪರಿಭಾವಿಸಿಕೊಂಡ ಜನಪದ ದೇವರುಗಳು. ಮೇಲ್ಜಾತಿಗಳಲ್ಲಿ ದೇವರು ಮತ್ತು ಭಕ್ತರ ನಡುವೆ ದೊಡ್ಡ ಅಂತರವಿದೆ. ಪುರೋಹಿತರು ಇವರಿಬ್ಬರ ನಡುವೆ ಮಧ್ಯಸ್ಥಿಕೆ ವಹಿಸುತ್ತಾರೆ. ಪೂಜಾರಿಗಳು ಮಾತ್ರ ದೇವಾಲಯದ ಒಳಭಾಗವನ್ನು ಪ್ರವೇಶಿಸಬಹುದು. ಭಕ್ತರು ದೂರದಿಂದಲೇ ತಮ್ಮ ಗೌರವವನ್ನು ಸಲ್ಲಿಸುತ್ತಾರೆ. ಜನಪದ ಧರ್ಮದಲ್ಲಿ ದೇವರು ಮತ್ತು ಭಕ್ತರ ನಡುವಿನ ಅಂತರವು ಅಸ್ತಿತ್ವದಲ್ಲಿ ಇಲ್ಲದಿದ್ದರೂ ಸಹ ತುಂಬ ಕಡಿಮೆ ಎಂಬುದನ್ನು ದೃಷ್ಟಾಂತಗಳ ಮೂಲಕ ತಿಳಿಸುತ್ತಾರೆ. ಅರೆಡೋಲಿನಬ್ಬರಕ್ಕೆ ಮುಗಿಲುದ್ದ ನೆಗೆದು ಕೇಕೆಯನ್ನು ಹಾಕುತ್ತ ಕುಣಿದು ಕುಪ್ಪಳಿಸಿ ಇನ್ನೂ ಬರಲಿಲ್ಲ ಎಂದು ತಂಗಿ ಕರಿಯಮ್ಮ ಕಣ್ಣೀರ ಮಿಡಿಯುವನು ವೀರಾಂಜನೇಯ. ಇಂತಹ ಜನರ ನಡುವೆಯೇ ಇರುವ, ಅವರಂತೆಯೇ ಸರಳವಾಗಿ ದೀನವಾಗಿ ಕಾಣಿಸುವ, ಅವರುಡುವುದನ್ನೇ ಉಡುವ, ಅವರು ತಿನ್ನುವುದನ್ನೇ ತಿನ್ನುವ, ಅವರೊಂದಿಗೆ ಕುಣಿಯುವ, ಹೆಚ್ಚಿನದಕ್ಕಾಗಿ ಅವರನ್ನು ಕಾಡದ ಬೇಡದ ಬರಿಗಾಲಿನಲ್ಲಿ ನಡೆಯುವ ಭಕ್ತಾದಿಗಳ ಬವಣೆಗೆ ಸ್ಪಂದಿಸುತ್ತಾ ಅವರೊಡನೆಯೇ ಒಂದಾಗಿ ಬಾಳುವ ಜನಪದ ದೇವತೆಗಳ ಜೀವಂತಿಕೆಯನ್ನು ಇಲ್ಲಿ ಕಾಣಿಸುತ್ತಾರೆ.
ವಿವಿಧ ಜಾತಿಗಳ ದೇವತೆಗಳೂ ಇಲ್ಲಿ ಸಂಬಂಧಿಗಳು ಎನ್ನುವುದು ವಿಶೇಷ. ಕಾಳಮ್ಮ ಆಚಾರ್ಯಗಳ ದೇವತೆ, ದೇವಾಂಗರ ಬನಶಂಕರಿಯಮ್ಮ, ದಲಿತರ ಹಟ್ಟಿಮಾರಮ್ಮ ಇವರೆಲ್ಲರೂ ಸಹೋದರಿಯರು ಎಂದು ಸಿದ್ಧಲಿಂಗಯ್ಯ ವಿವರಿಸುತ್ತಾರೆ. ಕೆಲವು ಹಳ್ಳಿಗಳಲ್ಲಿ ಆಂಜನೇಯ ಇವರುಗಳ ಸಹೋದರ. ಹಬ್ಬಗಳ ಸಮಯದಲ್ಲಿ ತಮ್ಮ ಸಹೋದರರು ಅಥವಾ ಸಹೋದರಿಯರು ಸಮಯಕ್ಕೆ ಬರದಿದ್ದಾಗ ದೇವತೆಗಳು ಅಳುತ್ತಾರೆ. ಇಲ್ಲಿ ತಂಗಿ ಕರಿಯಮ್ಮ ಬರಲಿಲ್ಲ ಎಂದು ಕಣ್ಣೀರ ಮಿಡಿಯುವ ವೀರಾಂಜನೇಯ ಇದ್ದಾನೆ. ಗ್ರಾಮ ದೇವತೆಗಳ ಕಲ್ಪನೆಯಲ್ಲಿರುವ ಸಮುದಾಯ ಕೇಂದ್ರಿತ ಆಕಾಂಕ್ಷೆ, ಉದ್ದೇಶಗಳು ಬಹಳ ಮಾನವೀಯವಾಗಿವೆ. ಗಾಳಿ ಮಳೆ ಚಳಿಯಿಂದ ದೇವರುಳಿಯಲಿ ಎಂದು ಗುಡಿಯ ಕಟ್ಟಲು ಹೋದ ಭಕ್ತರನ್ನು ತಡೆದು ಊರ ಜನರೆಲ್ಲರಿಗೂ ಸೂರು ಸಿಕ್ಕುವವರೆಗೂ ತನಗೆ ಗುಡಿ ಬೇಡೆಂದ ಈ ಕೆಂಚರಾಯ. ಗುಡಿ ಕಟ್ಟಲು ತೊಡಗುವ ಭಕ್ತರುಗಳಿಗೇ ಪಾಪ ಮನೆಗಳಿಲ್ಲ. ಅವರೆಲ್ಲರಿಗೂ ಮನೆ ಆಗುವವರೆಗೂ ತನಗೂ ಗುಡಿ ಬೇಡ ಎಂದು ಭಕ್ತರ ಬಗ್ಗೆ ಕಾಳಜಿ ವ್ಯಕ್ತಪಡಿಸುತ್ತಾನೆ ಕೆಂಚರಾಯ. ಹಾಗೆಯೇ ಎಲ್ಲರಿಗೂ ಮನೆ ಆಗುವವರೆಗೂ ತನಗೂ ಗುಡಿ ಬೇಡ ಎಂದು ಛಾವಣಿ ಇಲ್ಲದ ಗುಡಿಯಲ್ಲಿರುವ ಮನೆ ಮಂಚಮ್ಮ ದೇವಿಯ ಕಥೆಯೂ ನಮಗೆ ಗೊತ್ತಿದೆ. ವಾತ್ಸಲ್ಯ, ಪ್ರೀತಿ ಮತ್ತು ಉದಾರ ಹೃದಯಗಳು ಗ್ರಾಮ ದೇವತೆಗಳ ಪ್ರಾಥಮಿಕ ಗುಣಗಳು. ಕುಸಿದ ಕಂದನ ಕಣ್ಣ ಬೆಳಕಾರುವುದ ಕಂಡು ಅಸುಗೂಸನೊಯ್ಯಿರೋ ಆಸ್ಪತ್ರೆಗೆಂದು ಕಳೆದ ಕಂದನ ಜೀವ ಮರಳಿ ತಂದಾಕೆ ಎಲ್ಲಮ್ಮ ತಾಯಿ ಅವಳೆಲ್ಲಿಯವಳು? ಒಮ್ಮೆ ಒಂದು ಕುಟುಂಬವು ತಮ್ಮ ಅನಾರೋಗ್ಯದ ಮಗುವನ್ನು ಗುಣಪಡಿಸಲು ಪದೇ ಪದೇ ದೇವರನ್ನು ಕೇಳಿತು. ಕಣ್ಣ ಬೆಳಕಾರುತ್ತಿದ್ದ ಮಗುವನ್ನು ದೊಡ್ಡ ಆಸ್ಪತ್ರೆಗೆ, ಅಂದರೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದೊಯ್ಯಲು ದೇವರೇ ಅವರನ್ನು ಕೇಳಿಕೊಂಡಳು. ಗ್ರಾಮ ದೇವತೆಗೂ ತನ್ನ ಪ್ರಭಾವ ಕಡಿಮೆಯಾಗಿದೆ ಎಂದು ದೊಡ್ಡ ಆಸ್ಪತ್ರೆಗೆ ಮಗುವನ್ನು ಒಯ್ದರೆ ಉಳಿಯಬಹುದು ಎಂದು ಅನಿಸಿರಬಹುದು. ಇಲ್ಲಿ ದೇವರನ್ನ ಸಾಮಾಜಿಕ ಪ್ರಪಂಚದ ಭಾಗವನ್ನಾಗಿ ಮತ್ತು ದೇವರ ದೈವಿಕ ಸ್ಥಾನಮಾನವನ್ನು ನಿರಾಕರಿಸಿ ನೋಡಿರುವುದು ವಿಶೇಷವಾಗಿದೆ. ಜನಪದ ಧರ್ಮದಲ್ಲಿ ದೇವರುಗಳನ್ನು ಬೈಯಲು, ಪ್ರೀತಿಸಲು ಮತ್ತು ಖಂಡಿಸಲು ಸ್ವಾತಂತ್ರ್ಯವಿದೆ. ಭಕ್ತಾದಿಗಳ ಬವಣೆ ಪರಿಹರಿಸದಿದ್ದರೆ ಉರಿಯುವ ಮೆಣಸಿನಗಾಟು ಸಹಿಸುವುದು ಹೇಗೆಂದ ಕುದುರೆ ಮೇಲಿದ್ದರೂ ಬೆದರಿ ಕಂಗಾಲಾದ ಸಗಣಿ ರಂಗನು ಯಾವ ಮೂಲದವನು? ದೇವರುಗಳಿಗೇ ಬೆದರಿಕೆ ಹಾಕುವ ಭಕ್ತರ ದೃಷ್ಟಾಂತಗಳನ್ನು ಸಿದ್ಧಲಿಂಗಯ್ಯ ನೀಡುತ್ತಾರೆ. ಅರದಹಳ್ಳಿ ಗ್ರಾಮದ ಒಬ್ಬ ಭಕ್ತನು ತನ್ನ ದೇವರು ತನ್ನ ಆಸೆಗಳನ್ನು ಪೂರೈಸಲಿಲ್ಲ ಎಂದು ತುಂಬ ನಿರಾಶೆಗೊಂಡನು. ಅವನ ನಿರಾಶೆ ಶೀಘ್ರದಲ್ಲೇ ಕೋಪವಾಗಿ ಬದಲಾಯಿತು. ಒಣಗಿದ ಮೆಣಸಿನಕಾಯಿಗಳನ್ನು ಪುಡಿ ಮಾಡಿ ಅವನು ದೇವಸ್ಥಾನಕ್ಕೆ ಹೋದನು. ದೇವರು ನನ್ನ ಸಮಸ್ಯೆಗಳನ್ನು ಪರಿಹರಿಸಲಿಲ್ಲ, ನಾನು ಈಗ ಅವನನ್ನು ಕಷ್ಟಪಡಿಸುತ್ತೇನೆ, ನಾನು ಅವನ ದೇಹದ ಮೇಲೆ ಮೆಣಸಿನ ಪುಡಿಯನ್ನು ಉಜ್ಜುತ್ತೇನೆ, ಅವನನ್ನು ತಡೆಯಲು ಪ್ರಯತ್ನಿಸಿದವರಿಗೆ ಅವನು ಬೆದರಿಕೆ ಹಾಕಿದ.
ನೀವು ನನ್ನನ್ನು ತಡೆಯಲು ಪ್ರಯತ್ನಿಸಿದರೆ ನಾನು ಇದನ್ನು ನಿಮ್ಮ ಮುಖಗಳಿಗೆ ಹಚ್ಚುತ್ತೇನೆ ಎಂಬ ಅವನ ದೃಢ ಸಂಕಲ್ಪವು ಅನೇಕ ಭಕ್ತರಿಗೆ ನೋವುಂಟು ಮಾಡಿತು. ಕೆಲವರು ಏನಾಗಬಹುದು ಎಂದು ಕುತೂಹಲದಿಂದ ಕೂಡಿದ್ದರೆ, ಇನ್ನೂ ಕೆಲವರು ತಮ್ಮ ಕಣ್ಣೀರನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ದೇವಸ್ಥಾನ ತಲುಪಿದ ನಂತರ ನೊಂದ ಭಕ್ತ ಒಳಗೆ ಹೋಗಿ ದೇವರ ವಿಗ್ರಹದ ಮೇಲೆಲ್ಲ ಮೆಣಸಿನ ಪುಡಿಯನ್ನು ಉಜ್ಜಲು ಪ್ರಾರಂಭಿಸಿದನು. ಕೆಲವೇ ಕ್ಷಣಗಳಲ್ಲಿ ಹೊರಗೆ ಯಾರೋ ನೋವಿನಿಂದ ಕೂಗಲು ಪ್ರಾರಂಭಿಸಿದರು. ಭಯಭೀತರಾದ ಭಕ್ತರು ಶೀಘ್ರದಲ್ಲೇ ದೇವರಿಗೆ ತಮ್ಮಲ್ಲಿ ಒಬ್ಬನ ಮೇಲೆ ಹಿಡಿತವಿದೆ ಎಂದು ಅರಿತುಕೊಂಡರು. ಅವರು ದೇವರು ಮೈತುಂಬಿಕೊಂಡವನೊಂದಿಗೆ ಮಾತನಾಡುತ್ತಾರೆ. ಒಂದು ವಾರದ ಸಮಯದೊಳಗೆ ನೊಂದ ಭಕ್ತನ ಸಮಸ್ಯೆ ಬಗೆಹರಿಸುವ ಖಾತರಿ ಪಡೆದ ನಂತರವೇ ಮೆಣಸಿನ ಪುಡಿ ಉಜ್ಜುವುದನ್ನು ನಿಲ್ಲಿಸುತ್ತಾನೆ ಭಕ್ತ. ಹೀಗೆ ಪ್ರತಿಭಟನೆ ತೋರಿದ ಭಕ್ತನ ಉದಾಹರಣೆ, ಭಕ್ತರು ದೇವರುಗಳನ್ನು ಪ್ರಶ್ನಿಸುವ ಮತ್ತು ಸವಾಲು ಹಾಕುವ ರೀತಿಯ ವಿಶೇಷಗಳು, ದೇವರು ಮೈಮೇಲೆ ಬರುವ ದೃಷ್ಟಾಂತಗಳನ್ನು ಸಿದ್ಧಲಿಂಗಯ್ಯ ನೀಡುತ್ತಾರೆ. ಕೆಳಜಾತಿಗಳು, ಗ್ರಾಮಸ್ಥರು, ರೈತರಲ್ಲಿ ದೇವರು ಮಾನವ ಸಂಬಂಧವು ಆತ್ಮೀಯ ಮತ್ತು ಸಹಜ ರೀತಿಯದಾಗಿದೆ. ದೇವರು ಸಹ ಭಕ್ತರೊಂದಿಗೆ ಸ್ನೇಹಿತರು ಮತ್ತು ಸಂಬಂಧಿಕರಂತೆ ಪ್ರತಿಕ್ರಿಯಿಸುವ ಉದಾಹರಣೆಗಳನ್ನು ನೀಡುತ್ತಾರೆ. ದೇವಾಲಯಕ್ಕೆ ಅಸ್ಪೃಶ್ಯರಿಗೆ ಪ್ರವೇಶವಿಲ್ಲದಿರುವ ಇಂಥ ವೇಷಭೂಷಣಗಳೊಂದಿಗೆ ದೇವಾಲಯಕ್ಕೆ ಪ್ರವೇಶಿಸಬೇಕು ಎನ್ನುವ, ಪೂಜೆ ಪುನಸ್ಕಾರಗಳಿಗೆ ನಿರ್ದಿಷ್ಟ ಸಮಯಗಳನ್ನು, ಮಡಿ ಮೈಲಿಗೆ ಇತ್ಯಾದಿಗಳನ್ನು ಅನುಸರಿಸಬೇಕು ಎನ್ನುವ ನಿರ್ಬಂಧ ಹೇರಿ ಸಂಸ್ಕೃತದಲ್ಲಿ ಬಡಬಡಿಸುವ ದೇವತೆಗಳ ವೈಭವ, ಆಡಂಬರ, ಅದ್ದೂರಿತನ ಒಂದು ಕಡೆ ಕಣ್ಣಿಗೆ ಹೊಡೆದು ಕಾಣುತ್ತದೆ. ಜನಸಾಮಾನ್ಯರು ಇಂತಹ ದೇವಾಲಯಗಳಿಗೆ ಹೋಗಲು ಹಿಂಜರಿಯುತ್ತಾರೆ. ಮಾನವ ಧರ್ಮವನ್ನು ಎತ್ತಿ ಹಿಡಿಯಬೇಕಾದ, ಪೂಜಿಸಬೇಕಾದ ದೇವತೆಗಳು ವೈಭವದ ರಂಗಿನಲ್ಲಿ ಮೈಮರೆತಿರುವಾಗ, ಸಂಸ್ಕೃತವ ತಿಳಿಯದ, ಸ್ವರ್ಗದಲ್ಲಿ ನೆಲೆಸದ ಕಪ್ಪು ದೇವತೆಗಳು ಬರಿಗಾಲಿನವರು, ಬೆರಗೇ ಸಿರಿಯಾಗಿದ್ದ ನಮ್ಮ ಹಿರಿಯರ ಕನಸು ಮೈಯಾಗಿ ನಮ್ಮೊಡನೆ ಬಾಳುವವರು. ಜನರ ನಡುವೆ ಇರುವ, ಅವರಂತೆಯೇ ಸರಳವಾಗಿ ದೀನವಾಗಿ ಕಾಣಿಸುವ, ಬರಿಗಾಲಿನಲ್ಲಿ ನಡೆಯುವ ಭಕ್ತಾದಿಗಳ ಬವಣೆಗೆ ಸ್ಪಂದಿಸುತ್ತಾ ಅವರೊಡನೆಯೇ ಒಂದಾಗಿ ಬಾಳುವ ಜನಪದ ದೇವತೆಗಳ ಜೀವಂತಿಕೆಯನ್ನು ಈ ಕವಿತೆ ಮನಮುಟ್ಟುವಂತೆ ಪರಿಚಯಿಸುತ್ತದೆ. ಅವತಾರಗಳು ಮತ್ತು ಗ್ರಾಮ ದೇವತೆಗಳು ಕೃತಿಗಳ ನಡುವೆ ಒಂದು ಗಮನಾರ್ಹ ಬದಲಾವಣೆ ಇದೆ. ಆರಂಭದಲ್ಲಿ ಸಿದ್ಧಲಿಂಗಯ್ಯನವರು ದೇವರನ್ನು ನಿಗೂಢಗೊಳಿಸುವ ಗುರಿಯನ್ನು ಹೊಂದಿದ್ದು, ಇಲ್ಲಿ ಧರ್ಮವು ಮಾನವ ವ್ಯವಹಾರಕ್ಕಿಂತ ಬೇರೇನೂ ಅಲ್ಲ ಎಂದು ತೋರಿಸಲು ಅವರು ಹಾಸ್ಯಮಯ ಪ್ರಸಂಗಗಳಲ್ಲಿ ವಿವರಿಸಿದ್ದಾರೆ. ನಂತರದ ವರ್ಷಗಳಲ್ಲಿ ಈ ವಿಮರ್ಶಾತ್ಮಕ ಮನೋಭಾವವನ್ನು ತ್ಯಜಿಸಿದ ಅವರು ಈ ದೇವತೆಗಳನ್ನು ಜೀವಂತಗೊಳಿಸುವ ಮಾನವೀಯ ಮೌಲ್ಯಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವುದು ಕಂಡುಬರುತ್ತದೆ. ದೇವತೆಗಳನ್ನು ಸಾಮಾಜಿಕ ಪ್ರಪಂಚದ ಭಾಗವನ್ನಾಗಿ ಮಾಡುವುದು ಮತ್ತು ಅವರ ದೈವಿಕ ಸ್ಥಾನಮಾನವನ್ನು ನಿರಾಕರಿಸುವುದು ಹಾಗೂ ಧಾರ್ಮಿಕ ಜೀವನವನ್ನು ಲೌಕಿಕ ವ್ಯವಹಾರವಾಗಿ ನೋಡುವುದಾಗಿದೆ. ಒಂದು ಸಂದರ್ಶನದಲ್ಲಿ ಗ್ರಾಮ ದೇವತೆಗಳ ಬಹುಲೋಕದಲ್ಲಿ ನೀವೇನು ಕಂಡುಕೊಂಡಿದ್ದೀರಿ ಅನ್ನುವ ಪ್ರಶ್ನೆಗೆ ಸಿದ್ಧಲಿಂಗಯ್ಯ ಶುದ್ಧ ಮಾನವೀಯತೆ ಮತ್ತು ತಲ್ಲಣಗೊಂಡ ಮಾನವ ಕುಲಕ್ಕೆ ಸಾಂತ್ವನ ಎಂದು ಅರ್ಥಪೂರ್ಣವಾಗಿ ಉತ್ತರಿಸುತ್ತಾರೆ.